ದಾಸವಾಳದ ಕಟಿಂಗ್ಗಳನ್ನು ಮಳೆಗಾಲದಲ್ಲಿ ಯಾವ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕಾಗತ್ತೆ, ಹಾಗೆ ಬೇಸಿಗೆನಲ್ಲಿ ಕೂಡ ಕೆಲವೊಂದು ಕಟಿಂಗ್ಗಳನ್ನು ಹಾಕಿ ಗ್ರೋ ಮಾಡ್ಕೊಂಡಿದ್ದೀನಿ, ಹೇಗೆ ಹಾಕೋದು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಆ ರೀತಿ ಹಾಕ್ಕೊಂಡಂತಹ ಕಟಿಂಗ್ಗಳದ ಅಪ್ಡೇಟ್ನ ಇವತ್ತು ನಾನು ತೋರಿಸ್ಕೊಡ್ತೀನಿ. ಹಾಗೆ ಈ ಚಿಕ್ಕ ಕಟಿಂಗ್ಗೆ ನಾವು ಯಾವ ರೀತಿ ಫರ್ಟಿಲೈಸರ್ನ ಕೊಟ್ಕೊಂಡ್ರೆ ಚೆನ್ನಾಗಿ ಗ್ರೋ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಕೊರಿಯರ್ನಿಂದ ಕೆಲವೊಂದು ದಾಸವಾಳದ ಕಟಿಂಗ್ಗಳನ್ನು ತರಿಸ್ಕೊಂಡಿದ್ದೆ, ಅದರ ಅಪ್ಡೇಟ್ ಕೂಡ ಇವತ್ತೇ ಶೇರ್ ಮಾಡ್ತೀನಿ. ಅದರ ಕಟಿಂಗ್ ಹಾಕೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ತೋರಿಸ್ಕೊಡುವಂಥ ಫರ್ಟಿಲೈಸರ್ನ ನೀವು ಕೂಡ ನಿಮ್ಮ ಚಿಕ್ಕ ಚಿಕ್ಕ ಕಟಿಂಗ್ಗಳಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗುಲಾಬಿ ಗಿಡದ ಕಟಿಂಗ್ ಕೂಡ ಯಾವ ರೀತಿ ಗ್ರೋ ಆಗಿದೆ ಅನ್ನೋದನ್ನು ತೋರಿಸ್ತೀನಿ. ಯಾಕಂತಂದರೆ ಅದ್ರ ಕಟಿಂಗ್ ಕೂಡ ಹಾಕಿದ್ದನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಮಸ್ತೆ friends, welcome back to my channel. ನೋಡಿ ಫ್ರೆಂಡ್ಸ್, ಇವೆಲ್ಲ ನಾನು ಕೆಲವೊಂದು ನನ್ನ ಪಕ್ಕದ ಮನೆಯವರಿಂದ, ಸ್ನೇಹಿತರಿಂದ ತಂದಂತಹ ಕಟಿಂಗ್ಗಳು. ಕಟಿಂಗ್ ಹಾಕ್ಕೊಂಡಾಗ ಎಲ್ಲ ಕಟಿಂಗ್ಗಳು ಖಂಡಿತ ಗ್ರೋ ಆಗಲ್ಲ. ಗ್ರೋ ಆಗಿರುವಂಥ ಕಟಿಂಗ್ಗಳಿಗೆ ನಾವು ಕೆಲವೊಂದು ಆರೈಕೆಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಇವೆಲ್ಲ ನಾನು ನನ್ನ ಫ್ರೆಂಡ್ಸಿಂದ ತರಿಸ್ಕೊಂಡಂತಹ ಕಟಿಂಗ್ಗಳು. ಕೆಲವೊಂದು ಗ್ರೋ ಆಗಿದೆ. ಹೇಳಬೇಕು ಅಂತಂದರೆ 3 ಕಟಿಂಗ್ ಹಾಕ್ಕೊಂಡಲ್ಲಿ ಒಂದು ಕಟಿಂಗ್ ಗ್ರೋ ಆಗಿದೆ. ನೋಡಿ, ಇದು ಕೊರಿಯರ್ನಿಂದ ತರಿಸ್ಕೊಂಡಂಥ ಕಟಿಂಗ್. ಇದು ಒಂದು 20 ಕಟಿಂಗನ್ನು ನಾನು ತರಿಸ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಅದರಲ್ಲಿ ಒಂದು ಕಟಿಂಗನ್ನು ನಾನು ಬೇರು ಬಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಚೆಕ್ ಮಾಡಿಬಿಟ್ಟು ಹಾಳು ಮಾಡಿಕೊಂಡೆ ಸುಮ್ಮನೆ. ಸ್ವಲ್ಪ ಬೇರು ಬಂದಿತ್ತು. ಮೇಲಿನ ಎಲೆಗಳೆಲ್ಲ ಕೆಲವೊಮ್ಮೆ ಉದುರು ಹೋಗ್ತಾ ಇರುತ್ತೆ ಹಳೆ ಎಲೆಗಳಾಗಿದ್ದರೆ. ನಾನು ಹಾಗೆ ಉದುರೋಯ್ತು, ಕಟಿಂಗ್ ಹೋಯ್ತು ಅಂತ ಮಾಡಿಕೊಂಡು ಸ್ವಲ್ಪ ಕಿತ್ತು ನೋಡೋಣ ಅಂತ ನೋಡಿದ್ರೆ ಬೇರು ಬಂದಿತ್ತು. ನಂತರ ಅದು ಗ್ರೋ ಆಗಲ್ಲ ಹಾಗೆ ಮಾಡಿದ್ರೆ. ನೋಡಿ, ಒಂದು 7 ಕಟಿಂಗ್ಗಳು ಈಗ ಇದೆ, ಬಾಕಿ ಎಲ್ಲ ಕಟಿಂಗ್ಗಳು ಫೇಲ್ ಆಗಿದೆ. ಆದರೆ 7 ಕಟಿಂಗಲ್ಲಿ ಇದು ಒಂದಕ್ಕೆ ಒಂದೇ ಎಲೆ ಇದೆ, ಬಾಕಿ ಎಲ್ಲ ಗ್ರೋ ಆಗ್ತಾ ಇದೆ. ನೋಡಬೇಕು ಏನಾಗತ್ತೆ ಅಂತ. ಅದಕ್ಕೇ ಯಾವುದೇ ಕಟಿಂಗ್ಗಳನ್ನು ನಾವು ತರಿಸ್ಕೊಳ್ಳುವಾಗ ದೂರದಿಂದ 2ರಿಂದ 3 ಕಟಿಂಗ್ ಆದರೂ ಅಟ್ಲೀಸ್ಟ್ ತರಿಸ್ಕೋಬೇಕು. ಒಂದೇ ಕಟಿಂಗ್ ಇತ್ತು ಅಂತಂದರೆ ಕೆಲವೊಮ್ಮೆ ಫೇಲಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಕೆಲವೊಂದು ಈ ರೀತಿ ಗ್ರೋ ಕೂಡ ಆಗಿರುತ್ತೆ. ನೋಡಿ, ಇದು ನಾನು ಬೇಸಿಗೆನಲ್ಲಿ ಹಾಕ್ಕೊಂಡಂತಹ ಕಟಿಂಗ್. ಇದು ಯಾವ ರೀತಿ ಹಾಕೋದು ಅಂತ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿ ಗ್ರೋ ಆಗಿದೆ. ನಾನು ಆಗ ನನ್ನ ಹತ್ರ ಇರುವಂಥ ಗಿಡನ ಪ್ರೂನಿಂಗ್ ಮಾಡಿದಾಗ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕೆಲವೊಂದು ಕಟಿಂಗ್ಗಳಿಗೆ ಇಷ್ಟೇ ಗ್ರೋ ಹಾಕ್ಕೊಂಡಿದೆ. ಇದಕ್ಕೆ ಕೂಡ ನಾನು ಯಾವ ರೀತಿ ಫರ್ಟಿಲೈಸರ್ನ ಕೊಡಬೇಕು ಅನ್ನೋದನ್ನು ತೋರಿಸ್ತೀನಿ.
ನೋಡಿ, ಗುಲಾಬಿ ಗಿಡದ ಕಟಿಂಗ್ ಕೂಡ ಹಾಕ್ಕೊಂಡಿದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಕೆಲವೊಂದು ಕಟಿಂಗ್ಗಳು ಇದರಲ್ಲಿ ಕೂಡ ಫೇಲ್ ಆಗಿದೆ. ನೋಡಿ, ಒಂದೇ ಚಿಗುರು ಬಂದಿದೆ ಇದಕ್ಕೆ, ಇದು ಗ್ರೋ ಆಗತ್ತೆ ಇಲ್ಲ ಅಂತ ನೋಡಬೇಕು. ಇನ್ನು ಕೆಲವೊಂದು ಕಟಿಂಗ್ಗೆ ತುಂಬ ಚಿಕ್ಕ ಚಿಗುರು ಬರ್ತಾನೇ ಇದೆ, ಕೆಲವೊಮ್ಮೆ ಗ್ರೋ ಆಗುತ್ತೆ. ಕಳೆದ ಸಲ ನಾನು ಹಾಕ್ಕೊಂಡಂಥ ಕಟಿಂಗಲ್ಲಿ ಒಂದು ತಿಂಗಳ ನಂತರ ಚಿಗುರು ಬಂದಿತ್ತು, ಅದು ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿ ಹೂವಾಗಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಕೆಲವೊಂದು ಕವರಲ್ಲಿ 3ರಿಂದ 4 ಅಥವಾ 5 ಕಟಿಂಗ್ ಹಾಕಿದ್ದೆ. ಕೆಲವೊಂದು ಕವರ್ನಲ್ಲಿ 2ರಿಂದ 3 ಕಟಿಂಗ್ ಕೂಡ ಚೆನ್ನಾಗಿ ಚಿಗುರಿದೆ. ಕೆಲವೊಂದು ಕವರ್ನಲ್ಲಿ ಎಲ್ಲ ಕಟಿಂಗ್ಗಳು ಕೂಡ ಸತ್ತೋಗಿದೆ, ಕೆಲವೊಂದು ಕೆಳಗಡೆ ಕಪ್ಪಾಗಿದೆ. ನಾವು ಎಷ್ಟೇ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡ್ರೂ ಕೂಡ ಕಟಿಂಗ್ ಹಾಕಿದಾಗ ಈ ರೀತಿ ಆಗೋದೆಲ್ಲ ಸರ್ವೇ ಸಾಮಾನ್ಯ. ಅದಕ್ಕೆ ನಾವು ಯಾವುದೇ ಕಟಿಂಗನ್ನು ನಮ್ಮ ಹತ್ರ ಇರೋದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಹಾಗೆ ಯಾರ ಹತ್ರಾದ್ರೂ ಅಮೌಂಟ್ ಕೊಟ್ಟು ತರಿಸ್ಕೋತೀವಿ ಅಂತಂದರೆ 2ರಿಂದ 3 ಕಟಿಂಗನ್ನು ಅಟ್ಲೀಸ್ಟ್ ತರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಕೆಲವೊಂದು ಕಟಿಂಗ್ಗಳು ಫೇಲ್ ಆದಾಗ ನಮಗೆ ಲಾಸ್ ಆಗಿಬಿಡುತ್ತೆ. ನಾನು ಅಮೌಂಟ್ ಕೊಟ್ಟು ತರಿಸಿದ್ದೆಲ್ಲಾಗಿತ್ತು ದಾಸವಾಳದ ಕಟಿಂಗೆಲ್ಲ. ಅದಕ್ಕೆ ಇಂತಿಷ್ಟೇ ಕಟಿಂಗ್ನ ನಾವು ಕೊಡಿ ಅಂತ ಹೇಳೋಕ್ಕಾಗಲ್ಲ, ಅವ್ರು ಎಷ್ಟು ಕೊಟ್ಟರು ತೊಗೋಬೇಕಾಗತ್ತೆ. ಅಮೌಂಟ್ ಕೊಡುವಾಗ ನಾವು ನಮಗೆ ಹೇಗಿರೋ ಕಟಿಂಗ್ ಬೇಕು ಅಂತ ಹೇಳಿ ತರಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಕಟಿಂಗ್ಗಳೆಲ್ಲ ಗ್ರೋ ಆದಾಗ ಕೆಲವೊಂದು ಬೇಡದೇ ಇರುವಂಥ ಕಟಿಂಗ್ಗಳು, ಅಂದರೆ ಗ್ರೋ ಆಗದೇ ಇರುವಂಥ ಕಟಿಂಗ್ಗಳು ಕೂಡ ಇರುತ್ತಲ್ಲ, 2-3 ಕಟಿಂಗ್ ಒಂದೇ ಕವರ್ನಲ್ಲಿ ಹಾಕ್ಕೊಂಡ್ರೆ ಅದನ್ನೆಲ್ಲ ನೀಟಾಗಿ ತೆಗೆದುಕೋಬೇಕಾಗತ್ತೆ. ಮತ್ತು ಈ ಗ್ರೋ ಆಗಿರುವಂಥ ಕಟಿಂಗ್ಗೆ ಯಾವುದೇ ರೀತಿ ಹಾನಿ ಆಗದೇ ಇರೋ ರೀತಿ ತೆಕ್ಕೊಳ್ಬೇಕು. ಕಳೆ ಗಿಡಗಳು ಬಂದರೂ ಕೂಡ ಅದನ್ನು ಕೂಡ ಕಿತ್ಕೋಬೇಕಾಗತ್ತೆ. ಇದಕ್ಕೆ ಫರ್ಟಿಲೈಸರ್ ಅಂದರೆ ಯಾವುದೇ ರೀತಿ ಹಾರ್ಶ್ ಆಗಿರುವಂಥ, ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಫರ್ಟಿಲೈಸರ್ನ ಕೊಡಬಾರ್ದು ಇಷ್ಟು ಚಿಕ್ಕ ಗಿಡಕ್ಕೆ. ನಾನು ಸ್ವಲ್ಪ ಕೌಡಂಗ್ ಕಾಂಪೋಸ್ಟ್ ಮತ್ತು ಮಣ್ಣನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಗಿಡಕ್ಕೆ ಕೊಟ್ಕೊಳ್ತೀನಿ. ಇಷ್ಟೇ ಕೊಟ್ಕೊಂಡ್ರೆ ಸಾಕಾಗತ್ತೆ. ತುಂಬ ನೀಟಾಗಿ ಅಂದರೆ ಸಾವಕಾಶ ಕೊಟ್ಕೊಳ್ಬೇಕಾಗತ್ತೆ, ನಿಧಾನಕ್ಕೆ ಕೊಟ್ಕೋಬೇಕಾಗತ್ತೆ. ಯಾಕಂತಂದರೆ ಈ ಕಟಿಂಗ್ಗಳೆಲ್ಲ ಆ ಕಡೆ ಈ ಕಡೆ ಆಯಿತು ಅಂತಂದರೆ ನಂತರ ಗ್ರೋ ಆಗಲ್ಲ, ಅದು ಬೇರೆಗೆಲ್ಲ ಪೆಟ್ಟಾಗಿಬಿಟ್ರೆ ಸ್ವಲ್ಪ ಕೂಡ ಗ್ರೋ ಆಗಲ್ಲ. ನೋಡಿ, ಇದು ಕೊರಿಯರ್ನಿಂದ ತಂದಿರುವಂಥ ಕಟಿಂಗ್ಗೆ ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ನಾನಿಷ್ಟು ಚಿಕ್ಕ ಚಿಕ್ಕ ಕಟಿಂಗ್ಗಳನ್ನೇ ಹಾಕ್ಕೊಳ್ಳೋದು, ತುಂಬ ಉದ್ದ ಕಟಿಂಗ್ಗಳನ್ನು ಹಾಕ್ಕೊಳ್ಳಲ್ಲ. ದಾಸವಾಳ ಗಿಡಗಳಿಗೆ ಕೊಡುವಂತಹ ಫರ್ಟಿಲೈಸರ್ಗಳ ವಿಡಿಯೋ ಹಾಗೆ ಯಾವ ರೀತಿ ಕೇರ್ ಮಾಡಬೇಕು ಅನ್ನುವಂಥ ತುಂಬಾ ವಿಡಿಯೋಗಳೆಲ್ಲ ನನ್ನ ಚಾನಲಲ್ಲಿ ಇದೆ. ಕೆಲವೊಂದು ಲಿಂಕ್ಗಳನ್ನು ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ಎಲ್ಲನೂ ಕೂಡ ನನಗೆ ರಿಸಲ್ಟ್ ಬಂದಿರುವಂತಹ ಫರ್ಟಿಲೈಸರ್ಗಳನ್ನು ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಫ್ರೆಂಡ್ಸ್, ಇದಕ್ಕೆ ಮತ್ತೊಂದು ಫರ್ಟಿಲೈಸರ್ ಅಂತಂದರೆ ನಾನು ಎಪ್ಸಮ್ ಸಾಲ್ಟ್ನ ಸ್ಪ್ರೇ ಮಾಡ್ಕೋತೀನಿ. ತುಂಬ ಚಿಕ್ಕ ಗಿಡಕ್ಕೆ ಕೂಡ ನಾವು ಎಪ್ಸಮ್ ಸಾಲ್ಟ್ನ ಸ್ಪ್ರೇ ಮಾಡ್ಕೊಳ್ಬೋದು. ಸೀಡ್ಸ್ ಆ್ಯಂಡ್ ಪ್ಲ್ಯಾಂಟ್ ನರಿಷ್ಮೆಂಟ್ ಅಂತ ಇದೆ, ಸೀಡ್ಗಳಿಗೆ ಕೂಡ ಹಾಕ್ಕೊಳ್ಬೋದು, ಇದನ್ನು ಸ್ಪ್ರೇ ಮಾಡ್ಬೋದು ಅಂತಂದರೆ ಇಷ್ಟು ಚಿಕ್ಕ ಗಿಡಕ್ಕೆ ಕೂಡ ನಾವು ಸ್ಪ್ರೇ ಮಾಡ್ಕೊಳ್ಬೇಕು, ಏನೂ ಹಾನಿಯಾಗಲ್ಲ. ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿ ದೊರೆಯುವಂಥದ್ದು.
ಎಪ್ಸಮ್ ಸಾಲ್ಟ್ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ, ಯಾಕಂತಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ಒಂದು ಫುಲ್ ಲೆಂಗ್ದಿ ಆಗಿರುವಂಥ ಇದ್ರ ಬಗ್ಗೆನೇ ಫುಲ್ ಇನ್ಫಾರ್ಮೇಷನ್ ಇರುವಂತಹ ಒಂದು ವಿಡಿಯೋ ಇದೆ, ಬೇಕಾದರೆ ಚೆಕ್ ಮಾಡ್ಕೋಬೋದು. ನಾನು ಇವಾಗ 1 ಲೀಟ್ರ್ ನೀರಿಗೆ 3ರಿಂದ 4 ಗ್ರಾಮ್ ಆಗುವಷ್ಟು ಎಪ್ಸಮ್ ಸಾಲ್ಟನ್ನ ಸೇರಿಸ್ಕೊಳ್ತೀನಿ. ತುಂಬ ದೊಡ್ಡ ಗಿಡಗಳಿಗೆ ನಾವು ಸ್ಪ್ರೇ ಮಾಡಬೇಕಿದ್ರೆ 10 ಗ್ರಾಮನ್ನು ಸೇರಿಸ್ಕೋಬೋದು 1 ಲೀಟ್ರ್ ನೀರಿಗೆ. ಈಗ ತುಂಬ ಚಿಕ್ಕ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತಾ ಇರೋದ್ರಿಂದ ತುಂಬ ಕಡಿಮೆ ಪ್ರಮಾಣದಲ್ಲಿ ಸೇರಿಸ್ಕೊಂಡು ಸ್ಪ್ರೇನ ಮಾಡ್ಕೋತೀನಿ. ಇದರಿಂದ ಕಟಿಂಗ್ಗಳು ತುಂಬ ಚೆನ್ನಾಗಿಯೇ ಗ್ರೋ ಆಗುತ್ತೆ. ಹೀಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟ್ನಲ್ಲಿ ಹಾಕ್ಕೊಂಡು ಈ ಗಿಡಗಳಿಗೆಲ್ಲ ಕೊಟ್ಕೊಳ್ತೀನಿ. ಈಗ ಗೊಬ್ಬರನ ಸೇರಿಸ್ಕೊಂಡಿದ್ದೀನಲ್ಲ, ಸ್ವಲ್ಪ ಮಣ್ಣು ಮತ್ತು ಗೊಬ್ಬರನ ಅದೇ ಗಿಡಗಳಿಗೆ ನಾನು ಈ ರೀತಿ ಎಪ್ಸಮ್ ಸಾಲ್ಟ್ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಲೆಗಳು, ಕಾಂಡಗಳು, ಮಣ್ಣಿಗೆಲ್ಲ ಇದು ತಾಗೋ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಟಿಂಗ್ಗೆ ನಾನು 3ರಿಂದ 4 ದಿನಕ್ಕೊಂದ್ಸಲ ನೀರನ್ನು ಹಾಕ್ತಾ ಇದ್ದೆ. ನೀರು ತಾಗದೇ ಇರುವಂಥ ಜಾಗದಲ್ಲಿರುವಂಥ ಕಟಿಂಗ್ಗೆ. ಕೆಲವೊಂದಕ್ಕೆಲ್ಲ ತುಂಬ ಮಳೆ ಬಂದಾಗ ನೀರು ತಾಗ್ತಾಯಿತ್ತು. ಈಗ ನಮ್ಮ ಕಡೆ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೆ ನಾನು ಈ ಎಪ್ಸಮ್ ಸಾಲ್ಟ್ ನೀರನ್ನೇ ಇದಕ್ಕೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಮಣ್ಣಿಗೆ ಕೂಡ. ನೋಡಿ, ಈ ರೀತಿ ಸ್ಪ್ರೇ ಮಾಡ್ಕೋಬೇಕಾಗತ್ತೆ. 20 ದಿವಸಕ್ಕೊಂದ್ಸಲ ಈ ರೀತಿ ಎಪ್ಸಮ್ ಸಾಲ್ಟ್ ನೀರನ್ನು ನಾವು ಸ್ಪ್ರೇ ಮಾಡ್ಕೊಳ್ಬೋದು ಈ ಗಿಡಗಳಿಗೆಲ್ಲ. ಹಾಗೆ ಸ್ವಲ್ಪ ಪ್ರಮಾಣದ 1-2ರಿಂದ 3 ಚಮಚ, ಈ ಚಿಕ್ಕ ಕವರ್ ಅಲ್ವಾ ಇದು, ಅದಕ್ಕೆ ನಾವು ಅಷ್ಟನ್ನೇ ಸೇರಿಸ್ಕೊಂಡ್ರೆ ಈ ಗಿಡಗಳಿಗೆಲ್ಲ ಸಾಕಾಗತ್ತೆ. ಈ ರೀತಿ ಚಿಕ್ಕ ಎಲೆಗಳಿರುವಂಥ ಗಿಡಗಳಿಗೆ ನಾನು ಮಣ್ಣು ಗೊಬ್ಬರನ ಸೇರಿಸ್ಕೊಂಡಿಲ್ಲ ಕವರ್ಗೆ, ಈ ರೀತಿ ಎಪ್ಸಮ್ ಸಾಲ್ಟ್ ನೀರನ್ನು ನಾನು ಸ್ಪ್ರೇ ಮಾಡಿದ್ದೀನಿ. ಹಾಗೆ ಗುಲಾಬಿ ಗಿಡಗಳಿಗೆ ಕೂಡ ಮಣ್ಣು ಗೊಬ್ಬರನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಈ ನೀರನ್ನೇ ಸ್ಪ್ರೇ ಮಾಡ್ತಾ ಇದ್ದೀನಿ. ಎಪ್ಸಮ್ ಸಾಲ್ಟ್ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಚಿಕ್ಕ ಕಟಿಂಗ್ಗಳಿಗೆ ಕೂಡ ಯಾವುದೇ ರೀತಿ ಹಾನಿಯಾಗಲ್ಲ. ಹಾಗೆ ಕೊರಿಯರ್ನಿಂದ ಬಂದಂತಹ ಕಟಿಂಗ್ನ ಅಪ್ಡೇಟ್ನ ತೋರಿಸಿ ಅಂತ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು. ಹಾಗೆ ಚಿಕ್ಕ ಕಟಿಂಗ್ಗಳು ಗ್ರೋ ಆದಾಗ ಯಾವ ರೀತಿ ಆರೈಕೆನ ಮಾಡ್ಕೋಬೇಕು ಗಿಡಗಳಿಗೆ ಅನ್ನೋದನ್ನು ತೋರಿಸ್ಕೊಡಿ ಅಂತ ಕೇಳಿದರು. ಅದಕ್ಕೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ತೋರಿಸಿರುವಂಥ ದಾಸವಾಳಗಳು ಯಾವುದೂ ಕೂಡ ನರ್ಸರಿಯಿಂದ ತಂದಿರುವಂಥದ್ದಲ್ಲ, ಕಟಿಂಗಿಂದನೇ ಹಾಕಿರುವಂಥದ್ದು. ನೀವು ಕೂಡ ಈಸಿಯಾಗಿ ನನ್ನ ವಿಡಿಯೋಗಳನ್ನು ನೋಡಿ ದಾಸವಾಳ ಗಿಡಗಳನ್ನು, ಗುಲಾಬಿ ಗಿಡಗಳನ್ನು, ತುಂಬ ಗಿಡಗಳನ್ನೆಲ್ಲ ಬೆಳೆಸ್ಕೊಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you for watching.